ಯವ್ವ ಮನ್ಯಾಗ ನಮ್ಮ ಅತ್ತಿದ ಏನ್ ಕಾಟ ಯವ್ವ, ಕೆಲಸ ಮುಗಿಸಿ ಒಂದಿಟ್ ಕುಂತ್ ನಿನ್ನಂಗಿಲ್ಲ ನೋಡು, ವಟ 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 ಹಚ್ಚಿ ಬಿಡ್ತೈತ್ವಾ. ನಮ್ಮ ಅತ್ತಿ ಸಂಬಂಧ ಖರೇನ ಅರ್ಧ ಬ್ಯಾಸರನ ಆಗೈತ್ ಜೀವನ. ಹೌದು, ಲಕ್ಷ್ಮಕ್ಕನ ಮನಿಗೆ ಬ್ಯಾಂಕ್ ನೀರು ಜಪ್ತಿಗೆ ಬಂದಿದ್ರ ಏನಾಗೈತೆ ಏನ್ ಯಾರಿಗ್ ಗೊತ್ತ? ಯವ್ವ ಮನಿ ಜಪ್ತಿ ಮಾಡ್ಕೊಂಡು ಎಲ್ಲಿ ಅವ್ರನ್ನು ಇಡೀ ಮನಿ ಮಂದಿನ ಜಪ್ತಿ ಮಾಡ್ಕೊಂಡು ಹೋಗ್ಯಾರ ಏನೋ ಯವ್ವ. ಯವ್ವ ಆದ್ರೂ ಏನ ಅನ್ನ, ಲಕ್ಷ್ಮಕ್ಕ ಸಾಲ ಮಾಡಾಕ ಹಿರ್ದ್ ಮಗಳವ, ಎಲ್ಲಿ ಸಾಲ ತೆಗಿತಾಳ ಇಲ್ಲಿ ಸಾಲ ತೆಗಿತಾಳ, ಆ ನೀನ ಹೆಚ್ಚಿನ ಬಿಡು. ಪಾರಂದು ಅಕ್ಕ ಮತ್ತೇನ ಬಹಳ ಚಿಂತಿಗೂ ಮಾಡಾಕ್ ಕುಂತೀರಿ? ಅಯ್ಯ ಬಾರ ಪಾತವ, ಹಾಯವ್ವ ಏನ್ ಚಿಂತೆ ಮಾಡಕ್ ಹೋಗ್ಲಿ, ಆಗಂಗ ಆಕೇತಿ ಹೋಗಂಗ ಹೊಕ್ಕತಿ. ಎಲ್ಲಿದ ಕೆಲಸ ದೌಡಾಗೈತ್ ಬಿಡ ನಿಂದು. ಕೆಲ್ಸಾಗೂ ಎಲ್ಲಾ ಮಾಡೇನ್ರಿ ಪಾರಂದು ಅಕ್ಕ, ಮತ್ತ ಅಡಿಗೆಗೂ ಮಾಡಿಟ್ಟೇನ್ರಿ ಎಲ್ಲಾನು. ಮತ್ತ ನಮ್ಮ ಅತ್ತಿದ ಚಿಟ್ ಪಿಟ್ ಚಿಟ್ ಪಿಟ್ ಮಾಡಾಕ್ ಕುಂತಾರು, ಮತ್ತ ಏನು ಬೇಡ ಬೇಡ ಮನ್ಯಾಗ ಇರುದಂತ ಈ ಕಡೆ ಬಂದ್ಬಿಟ್ಟೆ. ಏನಂತಕ್ಕಿದ್ರಿ ನಿಮ್ಮ ಅತ್ತಿದ ತಿಂಡಿ ಬೇಷೈತೆ ಆಕಿಗೆ? ಮನ್ಯಾಗ ಸಸ್ಯಾರಿದ್ರ ಏನ್ ಹುಳ ಕಡಿತಾವನ ಅಂತೀನಿ ಅವ್ರಿಗೆ ಬುಕು ಬುಕು. ಆ ತಲೆ ಕೆಡಿಸ್ಕೊಂಡ ನಮ್ದು ಹಿಂಗ ವಟ ವಟ ಹಚ್ಚಿದ್ದಕ್ಕ ಬಂದೇನ್ ನೋಡಿಲ್ಲ ತಲೆ ಕೆಟ್ಟ ಹೊರಗ. ಹ್ಞೂನ್ರಿ ಪಾರಂದು ಅಕ್ಕ, ಮತ್ತ ಮುಂಜಾನೆ ಎದ್ದ ತತ್ತಿಗ ಸಾರು ಮಾಡೇನ್ರಿ, ಮತ್ತ ಬಿಸಿ ರೊಟ್ಟಿಗೂ ಮಾಡೇನಿ, ಅನ್ನಾನು ಮಾಡೇನಿ, ಮತ್ತ ಎಲ್ಲಾ ಭಾಂಡಿಗೂ ತಿಕ್ಕಿಟ್ಟೆ, ಮತ್ತ ಸ್ವಚ್ಛ ಮಾಡೇನಿ ಮನಿ, ಮತ್ತ ಅರ್ಬಿಗೆಲ್ಲ ಒಗದ್ ಹಾಕೇನಿ. ಮತ್ತ ಉಣ್ಬೇಕಂದ್ರ ಒಳಗ್ ಹೊಂಟೇನು, ಮತ್ ಹೇಳ್ತಾಳ ಮತ್ ಹೇಳ್ತಾಳು ಕೈ ಕುಗೇತು ಅಂಡೆಕು ಸಾರ್ ಎದಕ್ ಮಾಡಿ, ನನ್ಗ ತತ್ತಿಗ ಸಾರ ತಿನ್ನಕ ಆಗುದಿಲ್ಲ, ಮತ್ತ ಆಮ್ಲೆಟ್ ಮಾಡ್ಬೇಕಿಲ್ಲ ನನಗ ಅಂತ ಹೇಳಾಕುಂತಾಳು. ಮತ್ತೆ ಕೋಳಿ ಆರ್ ತತ್ತಿ ಕೊಟ್ಟಿತ್ತು, ಸಾರ್ ಮಾಡಿ ಇಟ್ಟೇನಿ, ಮತ್ತೆ ಈಕಿ ಆಮ್ಲೆಟ್ಗ ತತ್ತಿ ಈಕಿ ಕೊಡ್ತಾಳು. ಆಕೆ ಎಲ್ಲಿಂದ ಕೊಡ್ಬೇಕ್ಲೆ ತತ್ತಿನ? ಹಾ ಆಕೆನ ಕೋಳಿನ ತತ್ತಿ ಕೊಡಾಕ್ ನಿನಗ? ತತ್ತಿ ಕೊಡ ವಯಸ್ಸು ಮಿಕ್ಕೇತಿ. ಆಕಿದ ಬೇಷ್ ಐತಾಳ, ಆಮ್ಲೆಟ್ ತಿಂದ್ರೇನು ಸಾರ್ ತಿಂದ್ರೇನು ಎರಡು ಒಂದಲ್ಲ, ಎರಡ್ರಾಗು ತತ್ತೆ ಇರ್ತತಿ. ಹೌದಿಲ್ರಿ ಪಾರಂದು ಅಕ್ಕ? ಮತ್ತೆ ತತ್ತಿಗ ಕೊಡಾಕ ಆಗಂಗಿಲ್ಲ ಅಂದ್ರ ಬಾಯಿ ಮುಚ್ಕೊಂಡ್ ಕುಂದರ್ಬೇಕು. ಮತ್ತೆ ಇದ್ ಬಿದ್ದವ್ರದ ತಲಿ ಎದಕ್ ತಿನ್ಬೇಕು? ತತ್ತಿಗ ಕೊಡುದ ವಯಸ್ಸು ಹೋಗೇತಿ, ಮತ್ತ ತಿತ್ತಿಗ ಊಟಾಗ ಕೊಡುದ ವಯಸ್ಸು ಬಂದೇತಿ ಅಂದ್ರ ಮತ್ತೆ ಸುಮ್ ಕುಂದ್ರಾಕ ಏನ್ ಧಾಡಿ ಆಗೇತಿ? ಯವ್ವ ಅವಕ್ಕ ಊರ್ ಹೋಗಂತತಿ, ಕಾಡ್ ಬಾ ಅಂತತಿ ಪಾತವ. ಆದ್ರೂ ಅವಕ್ಕುರ್ ಮುದುಗಳಾರ್ದ ಉರ್ತಾವಳಿ ಮುಗಿಯಂಗಿಲ್ಲ. ಹಿಂಗಾಗೆ ತಲಿ ಕೆಟ್ಟ ಇಲ್ಲಿ ಬಂದೇನ್ ನೋಡ್ ನಾನು, ಏನ್ ವಟ ವಟ ಹಸ್ತಾವೆ ಮುಂಜಾನೆ ಸಂಜೆ ಮಟ ವಾರೆ ಮಾಡೋದೊಂದ, ಮತ್ತ ಇದನ್ನ ಸುಪ್ರಭಾತ ಕೇಳೋದೊಂದು. ಹಾ ಊರ್ ಮಧ್ಯಾಹ್ನ ಮಟನು. ಅಯ್ಯ ಲಕ್ಷ್ಮಕ್ಕಲ್ಲ? ಹೌದ್ರಿ ಪಾರಂದು ಅಕ್ಕ, ನಮ್ದ ಲಕ್ಷ್ಮೀಂದು ಅಕ್ಕ ಅವ್ರ. ಲಕ್ಷ್ಮಕ್ಕ ಏನಿದೆ ನಿಂದ ಅವತಾರ? ಯಾಕ್ಲೇ ಪಾರವ್ವ ಚಂದಾಗಿಲ್ಲ ನಾನು? ಹೇ ಬಾರಿ ಚಂದಾಗಿ, ಆದ್ರ ಜಂಪರ್ ಬೇರೆ ಕಲರ್ ಹಾಕೋಬೇಕಾಗಿತ್ ನೀನ. ಇಲ್ಲ ಲೇ ಪಾರವ್ವ, ಶಿಟ್ಯಾಗ ಎಲ್ಲಾ ಹೆಣ್ಮಕ್ಳು ಹಿಂಗ ಹಾಕೊಂತಾರಂತ, ಎದರ್ದರ ಜಂಪರ್ ಯಾವ್ದಾರ ಸೀರೆಗೆ ಹಾಕೊಂತಾರಂತ. ನಮ್ ತಂಗಿ ಬಂದಿದ್ಲಲ್ ಮೊನ್ನೆ, ಆಕೆ ಅನ್ನ ಕುಂತಿದ್ಲು, ಇದಕ್ಕ ಏನ ಅಂತಾರ ಅಂದ್ಲು ತಡಿವಾಕಿ. ಹಾ ಮಿಸ್ಕಿ ಮ್ಯಾಚ್ ಅಂತ, ಮಿಕ್ಸಿ ಮ್ಯಾಚ್ ಅಂತ, ಇದೆಂತ ಮ್ಯಾಚ್ ಅಯ್ಯವ್ವ? ಅಯ್ಯೋ ಪಾರಂದು ಅಕ್ಕ, ಮಿಕ್ಸಿಗ ಮ್ಯಾಚ್ ಅಲ್ರಿ ಅದು, ಅದು ಮಿಸ್ ಮ್ಯಾಚ್.
ನೀ ಅಂದ್ರೆ ಇಂಗ್ಲೀಷ್ ಹೊಟ್ಟೆ ಹುಟ್ಟದಾಕಿ ನೋಡ್ಲಿ. ಯಾವ್ದ ಒಂದ್ ಹಾಕೊಂಡೇನ್ ಬಿಡೆ, ಮಿಸ್ ಮ್ಯಾಚ ಏನ್ ಕಿಸ್ ಮ್ಯಾಚ? ಚಂದ ಆಗೈತಿಲ್ಲ ಅಷ್ಟ್ ಹೇಳ್ರಿ. ಬಾರಿ ಚಂದಾಗಿ ಬಿಡುವ, ಸಿಲಿಂಡರ್ಗೆ ಸೀರೆ ಸುತ್ತಾರ್ದಂಗಾಗಿ. ಯಾಕ ಪಿಸ್ರಿ ಏನ ವಟ ವಟ ಅಂತೀಯಲ್ಲ, ಹೆಂಗೈತ್ ಮೈಯಾಗ? ಅಯ್ಯ ನಾ ಏನಂದೇನಿ, ನಾ ಏನು ಅಂದಿಲ್ಲ. ಸಿಲಿಂಡರ್ಗೆ ಸೀರೆ ಸುತ್ತಾರ್ದಾಗ ಹೆಂಗ್ ಕಾಂತ ನೋಡ, ಹಂಗ ಕಾಣಕತ್ತಿ ಅಂದೆ. ಬಾರಿ ಮಿಂಡ್ರಗಳಿದಿ ಬಿಡ್ಲೆ ನೀನ. ಹಾ, ನನ್ನಂಗ ಯಾರು ಹಡದೆ ಅಂದ್ರ ನೀನು ಎಲ್ಲಾ ಕಡೆ ಪಿಗರ್ ಊಪಿ ನೀನು ಸಿಲಿಂಡರ್ ಆದಂಗ ಹಾಕಿ. ಯವ್ವನ ಅದಕ್ಕ ಹಡ್ಯಾಕ ಒಲ್ಲೆ ಅಂತೇನಿ. ಏನ ನನಗರ ಇನ್ನ ಏನ್ ವಯಸ್ಸಾಗ್ಯಾವ? ಈಗ ಇನ್ನು ಇಪ್ಪತ್ತು ವರ್ಷ ನಡ್ಯಾಕತ್ತಾವ. ಅದಕ್ಕವ ನಾ ಒಂದ್ ಇಪ್ಪತ್ತೈದ್ ಮೂವತ್ತು ವರ್ಷ ಕಡಿತೇನಿ. ಅಲ್ಲಲೇ ಪಿಸ್ರಿ, ಮದುವೆಗೆ ಹತ್ತು ವರ್ಷ ಆತ್ ನಿಂದ. ಹಾ, ಮದುವೆ ಆದಾಗಿಂದ ವಯಸ್ಸು ಕೇಳಾಕತ್ತೀವಿ, ಇಪ್ಪತ್ತು ವರ್ಷ ಅಂತಿದಿ. ಇಪ್ಪತ್ತೈದು ಆಗವಲ್ದ, ಮೂವತ್ತು ಆಗವಲ್ದ, ಯಾವಾಗ ಆಕ್ಕತಿ, ಯಾವಾಗ ಹಡಿತಿ? ನೋಡ ಲಕ್ಷ್ಮಕ್ಕ, ನನಗೆ ಯಾವಾಗ ಮಕ್ಕಳು ಬೇಕ ಅನಸ್ತತಿ ಅವಾಗ ಇಪ್ಪತ್ತೈದು ಹಾಕವ್ ನನಗ. ಏನ ನೀ ನನಗೆ ಕಲಿಸ್ ಕೊಡಾಕ್ ಹೋಗ್ಬೇಡ. ನಿಮಗೇನ್ರ ಅರ್ಜೆಂಟ್ ಇತ್ತಂದ್ರ ನೀವ ಇನ್ನೊಂದ್ ಇನ್ನೊಂದ್ ಹಡೀರಿ ಸುಮ್ಮನೆ. ಆತ್ ತಗೋ, ಈ ವರ್ಷ ಏನ್ರ ಹಡಿಲಿಲ್ಲ ನಿಮ್ಮತ್ತಿ ಗ್ಯಾರಂಟಿ ಮನೆಯಿಂದ ಹೊರಗೆ ಹಾಕ್ತಾಳ, ನಿನ್ ಗಂಡಗ್ ಇನ್ನೊಂದ್ ಲಗ್ನ ಮಾಡ್ತಾರ ತಗೋ. ಒಳ್ಳೆ ಹೇಳ್ದಿ ಲಕ್ಷ್ಮಕ್ಕ. ಹಾ, ನನ್ನ ಗಂಡ ಇನ್ನೊಂದ್ ಮದುವೆ, ಅಯ್ಯೋ ಕತಿಯ ಮುಗಿದ್ ಹೋತ. ನನ್ನ ಗಂಡಗ ನಾನು ತಗೋಬೇಕಂತೇಳಿ ಹದಿನೈದು ವರ್ಷದ ಹಿಂದ ಮಾತಾಡಿದ್ರಂತ ಹಿರಿಯರು. ಹಾ, ಅವಂಗ ಮಾಡೋದಂತ ಹೆಸರಿಟ್ಟಿದ್ರಂತ. ಇಷ್ಟೆಲ್ಲ ಇದ್ದ ನನ್ನ ಮದುವೆಗ ಕೊಲ್ಲೆನಕತ್ತಿದ್ದ. ಕಡೇಕ ನಾನ ತಲೆ ಕೆಟ್ಟ ಇನ್ನ ನಿನ್ನ ಮನ್ಯಾಗ ಬಂದಿರ್ತಾನ ನೋಡ್, ನಾ ಮದ್ವಿ ಮಾಡ್ಕೊಲಿಕ್ ರಂದಿಂದ ಹೆದರಿ ಮದ್ವಿ ಮಾಡ್ಕೊಂಡ. ಲಕ್ಷ್ಮಕ್ಕ ನಿಂತ ಮಾತಾಡಕತ್ತಿರಲ್ಲ, ಕುಂದ್ರಿ. ಪರವ ಇವತ್ತ ಸಂಜೆ ಮಟ್ಟ ಕುಂದ್ರಾಕ ಬಂದನಿ, ಮನಿಗ್ ಹೋಗೋದಿಲ್ವಾ ನಾನು? ಯಾಕೆ ಲಕ್ಷ್ಮಕ್ಕ ನ್ಯಾಯ ಮಾಡ್ರಿ ನಾ ಗಂಡ ಅಂತಿ? ಅಯ್ಯ ಕಿನ್ಯಾರ ಹೇಳೋರ್ ಕೇಳೋರ್ದಾರ ತಗೋ, ಅತ್ಯಾರ ನಾದ್ನ್ಯಾರ ನಿಗಣ್ಯಾರ. ಹಾ, ಎಲ್ ಕುಂತ್ರೇನ ಎಲ್ ಬಿಟ್ರೇನ ಕೆಲಸ ಮಾಡಿದ್ರೇನ ಕೇಳೋರಿಲ್ಲ ಹೇಳೋರಿಲ್ಲ ಮನ್ಯಾಗ. ಎಲ್ಲಾದ್ರೂ ಕುಂದಿರ್ತಾಳ, ಎಷ್ಟೊತ್ತಾದ್ರೂ ಕುಂದಿರ್ತಾಳ. ಏನ ಅಂದಿಲ್ಲ ಕುಳ್ಮಿನ್ರಿ? ಅಯ್ಯ ನಾ ಏನಂದೇನಿ, ಆಕೆನ್ ಲಕ್ಷ್ಮಕ್ಕ ನಮ್ಮಂಗ ಅತ್ತಿ ಮನಿ ಸಸಿ ಏನ? ಅತ್ತಿಲ್ಲ ಮಾವಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ಎಷ್ಟೊತ್ತಾದ್ರೂ ಕುಂದಿರ್ತಾಳ, ಎಷ್ಟೊತ್ತಿಗಾದ್ರೂ ಹೊಕ್ಕಾಳ ಅನ್ನಕತ್ತಿದ್ದೆ. ಯವ್ವ ಅತ್ತಿಲ್ಲ ಮಾವಿಲ್ಲ ಅಂತೀರ್ ಖರೆ ನೀವು. ಹಾ, ಅತ್ತಿ ಮಾವ ಇದ್ದು ಉರ್ಸ್ಕೊಂಡಿದ್ರ ಅವ್ರ ಎಷ್ಟ್ ಕಾಟ ಕೊಡ್ತಿದ್ರಲ್ಲ, ಆದ್ರ ಹತ್ತು ಪಟ್ಟು ನನ್ನ ಗಂಡ ಒಬ್ಬನ ಕೊಡ್ತಾನ ಕಾಟ. ಗೌಡ್ರು ನೋಡಾಕ್ ಸೂಕ್ಷ್ಮ ಅದಾರ, ಅವ್ರೇನ್ ಜಗಳ ಮಾಡಾಕಿಲ್ ಬಿಡು, ನೀನ ಜಗಳ ಗಂಟಿ ಕಾಣಿಸ್ತಿ. ಯವ್ವ ರೇಣಿ, ಅವ ನೋಡಾಕ ಮೂಕ್ ಬಸವಣ್ಣ ಇದ್ದಂಗ ಅದಾನ್ಲೆ. ಯವ್ವ ಯವ್ವ ಅವನ ಅವತಾರ ತಾಳಿದ್ನಂದ್ರ ಹೇಳ್ತಾನಿ ಸಣ್ಣ ಇದ್ದಂಗ್ಲೆ ಒಂದ್ ಅಳತಿ. ಅಲ್ಲಲೇ ಮುಂಜಾನೆದ್ದು ಬಿಸಿ ರೊಟ್ಟಿ ಬದ್ನಿಕಾಯಿ ಪಲ್ಯ ಬ್ಯಾಳಿ ಪಲ್ಯ ಮಾಡೇನಿ. ಹಾ, ಒಟ್ಟ ಅನ್ನ ಮಾಡಿದೆ, ಹಾಲು ಮೊಸರು ಬಾಳ ಇತ್ತು ತಂದಿದ್ದ, ಹಂಗಾರ ಅದನ್ನ ಹಾಕೊಂಡು ಉಣ್ವಲ್ರಕ ಮತ್ ಇನ್ನೆಲ್ ಸಾರ್ ಮಾಡ್ಲಿ, ಮತ್ ನಾಳೆಗ್ ಮಾಡಿದ್ರಾತು ಪಲ್ಯ ದಿನ್ಸನು ಬಾಳ ಐತೆ ಅಂತ ಹೇಳಿ ಸಾರ್ ಮಾಡೋದ್ ಬಿಟ್ಟೇನವ ಇವತ್ತ. ಅದಕ್ಕ ಅನ್ನ ಹೆಂಗ್ ಉಣ್ಬೇಕು ಅಂದು ಬಾರ್ಕೋಲ ತಗೊಂಡ ಹೊಡ್ಯಾಕ್ ನನಗ. ಯವ್ವ ಸತ್ನೆ ಬಿದ್ನೆ ಅಂತ ಓಡಿ ಬಂದೆ ಯವ್ವ. ಈ ಮರಂದ್ ಮನ್ಯಾಂದು ಎಲ್ಲಾರ ಮನ್ಯಾಗ ಬರೇ ಅಡಿಗೆದ ಕಿಟ್ ಕಿಟ್ ಪಿಟ್ ನೋಡ್ರಿ. ನಮ್ಮ ಮನ್ಯಾಗು ಹಂಗ ಅದಾನ್ರಿ ನನ್ ಗಂಡಾಗು. ಆದ್ರೂ ಲಕ್ಷ್ಮಕ್ಕ ಯಾವಾಗ ಗೌಡ್ರ ಹಿಂಗ ಅಡಿಗೆ ಸಂಬಂಧ ಜಗಳ ಮಾಡಿಲ್ಲ, ಇದ ಫಸ್ಟ್ ಬಿಡ ಅವ್ರ ಹಂಗ ಮಾಡ್ತಿದ್ದಿದ್ದಿಲ್ಲ. ಹ್ಞೂ ಲೇ ಪಾರವ್ವ, ಎಂದೂ ಹಂಗ ಕೂಳಿಗೆ ಆರ್ಸಿಲ್ಲವ. ಆ ಬ್ಯಾಂಕಿಂದ ಒಟ್ ಲೋನ್ ತೆಗೆಸ್ಕೊಂಡಿಲ್ಲನ? ಆ ಬ್ಯಾಂಕ್ನವ್ರು ರೊಕ್ಕ ಕಟ್ಲಾರ್ದಕ್ಕ ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ನಮ್ಮ ಮನಿ ಕೊಟ್ಟಿ ಎಡ್ತಾಕತ್ತಾರವ. ಹಿಂಗಾಗಿ ಆ ಶೆಟ್ಟಿಗೆ ನನಗ್ ಬಾರ್ಕೋಲ್ ತಗೊಂಡ್ ಹೊಡ್ಯಾಕ ಬರ್ತಾನ, ಒಡಗಟ್ಟಿಗೆ ತಗೊಂಡ್ ಹೊಡ್ಯಾಕ ಬರ್ತಾನ. ಅದಕ್ಕ ಹೊಡೆ ಹೊಡ್ತ ಎಲ್ಲರ ಬಿದ್ದು ಊನಾದೇನಂತ ಹೇಳಿ ಓಡಿ ಬಂದೆ ಸಿಟ್ಟು ಹೇಳೋದ್ರಿಂದ ರಾತ್ರಿ ಒಮ್ಮೆ ಹೋದ್ರಾತಂತ ಹೇಳಿ. ಹಂಗಾರ ಗೌಡ್ರ ಸಾಲದ ಟೆನ್ಷನ್ ಸಾರ್ ಮೇಲೆ ಹಾಕ್ಯಾರ.
ಸಾರಿನ ಟೆನ್ಷನ್ ನಿನ್ನ ಮೇಲೆ ಹಾಕ್ಯಾರ. ಯವ್ವ, ಏನೋ ಒಂದ್ ಹಾಕ್ಯಾನ, ಅದಕ್ಕ ಎದ್ದು ಓಡಿ ಬಂದೇನ್ ಹೆದರಿ. ಅಲ್ಲಿ ರೇಣಿ, ಇಷ್ಟು ಸಾಲದ ಟೆನ್ಷನ್ ಇದ್ದ ಈ ನಮ್ಮನಿ ಮಿಸ್ಕಿ ಮ್ಯಾಚ್ ಆಗಿ ಬಂದಾಳಿಕಿ. ಯವ್ವ, ಬಗನ ಸಾಲ ಇರ್ಲಿಕ್ರ ಎಟ್ಟೆಟ್ ಮಿಸ್ಕಿ ಮ್ಯಾಚ್ ಹಾಕಿದ್ಲ ಏನ? ಅಯ್ಯಯ್ಯ ಪಾರಕ್ಕ, ಈಕಿಗೆ ಏನ್ರ ಸಾಲದ ಟೆನ್ಷನ್ ಇರ್ಲಿಕ್ರ ಈಕಿ ಓಸು ಮನ್ಯಾನ ಬಾಗ್ಲ ಕಿಟಕಿ ಕಿತ್ತು ಬ್ಯಾರೆ ಹಚ್ಬೇಕಾಕಿತ್ತ. ಯಾಕಂದ್ರ ಇನ್ನಟ್ ಪುರಿ ಉಬ್ದಂಗ ಡುಮ್ಮಗೆ ಉಪ್ಪುತ್ತಿದ್ಲ. ಕೊರೆ ಹೇಳುದಿಲ್ಲ ರೇಣಿ. ಹೌದ್ರಿ ಲಕ್ಷ್ಮೀಂದು ಅಕ್ಕ, ಮಧ್ಯಾಹ್ನ ಊಟಕ್ಕ ಏನ್ ಮಾಡ್ತೀರಿ ಮತ್ತ? ಹಾ, ನಮ್ದು ಮನ್ಯಾಗ ನೋಡಿದ್ರೆ ತತ್ತಿಗ ಮಾಡೇನ್ ನಾ ಇವತ್ತ. ಮತ್ತೆ ನೀವಂದ್ರೆ ತಿನ್ನಂಗಿಲ್ಲ, ಇಲ್ಲಂದ್ರೆ ಪಾಪ ನಿಮಗೆ ಎರಡು ರೊಟ್ಟಿಗ ಮತ್ತೆ ಪಲ್ಯಗ ತಂದು ಕೊಡ್ತಿದ್ದೆ. ಅದಕ್ಕಲೇ ಪಾತಿ ಬರೋ ಮುಂದ ಒಂದು ಡಬ್ಬಿ ಹಿಡ್ಕೊಂಡ್ ಬಂದಿದ್ದೆ ಸೆರಗ್ನ್ಯಾಗ ಮುಚ್ಕೊಂಡ. ನನ್ನ ಮಗನ ಕೈಯಾಗ ಕೊಟ್ಟು ಕಳ್ಸೇನಿ. ಸಾಲ್ಯಾಗ ಇಸ್ಕಾನ್ ಪಲಾವ್ ಬರ್ತೈತಿ ಇವತ್ತ, ಗಟ್ಟೆನ ಮೊಸರು ಕೊಡ್ತಾರ್ಲಿ, ಕೊನ ಶಿವಿ ಇರ್ತೈತಿ. ಅದಕ್ಕ ನೀವು ಉಂಡ ನನಗೊಂದ್ ಡಬ್ಬಿ ಅನ್ನ ತಗೊಂಬರಿಪ, ಇಲ್ಲೇ ಉಂತಾನಿ, ನಿಮ್ಮ ಅಪ್ಪಂದ ಎಟ್ಟೈತಿ ಇವತ್ತು ಎರಡ್ ಸೊಕ್ಕ ಇಳಿವಲ್ದಾಕ ಅಂದ್ ಕಳ್ಸೇನ್ ಹುಡುಗರ್ನ ಸಾಲಿಗೆ. ನೋಡಿಕಿನ ಗಂಡ ಬೆನ್ನ ಹೊಡೆದ್ರು ಕೂಳಿನ ವ್ಯವಸ್ಥೆ ಮಾಡ್ಕೊಂಡ ಬಿಟ್ಟಾಳ. ಅಯ್ಯ ರೇಣಿ, ಮೊನ್ನೆ ಬ್ಯಾಂಕ್ನೇರ ಜಪ್ತಿ ಬಂದಾರ ಈಕಿ ಮನಿಗೆ. ಹಾ, ಈಕ ಏನ್ ಮಾಡ್ಯಾ ಗೊತ್ತನ? ಕುಂದ್ರಿ ಒಂದಿಟ ಬರ್ತೇನಿ, ದೇವ್ರ ಮುಂದ್ ದೀಪ ಹಚ್ಚಿ ಅಂತಂದು ಒಳಗ್ ಹೋಗಿ ಅವಲಕ್ಕಿ ಮೊಸರು ತಿಂದ್ ಬಂದ್ ಕುಂತಾಳ. ಹೊಳ್ಳಿ ಅವ್ರ ಕುಟ್ ವಾದ ಮಾಡಾಕ. ಅಲ್ಲ, ಬ್ಯಾಂಕ್ ನೇರ ಮನಿಗ್ ಜಪ್ತಿಗ್ ಬಂದಾರಂದ್ರ ನಮ್ಮ ಕೈಕಾಲ್ ನಡಕ್ತಾವು ನೆನಸ್ಕೊಂಡ್ರ. ಯವ್ವ, ಅವ್ರನ್ನ ಕುಂದ್ರಿಸಿ ಹೆಂಗ ಅವಲಕ್ಕಿ ತಿಂದಿದ್ದಾಳ ಯವ್ವ ಈಕಿ ಗಟ್ಟುಳ್ ಗದ್ಗ್ಯವ್ವ. ಯವ್ವ ಕೇಳ್ತೇನ್ಲೇ ರೇಣಿ, ನನಗೂ ಅದ ಜಬಾಗೈತಿ. ಯವ್ವ ಪಾರಕ್ಕ, ಬ್ಯಾಂಕಿನ ಸಾಲ ಹೆದರಿಕೆ ಬರ್ತಾವ ಬಿಡ ಯವ್ವ, ಒಳ್ಳೆ ಸಾಲ ಮಾಡಿ ಕುಂತಿದಿ. ನಾ ಮಾಡಿಲ್ ಬಿಡ್ಲೆ ಪಾರಿ, ನನ್ ಗಂಡ ಐತಲ್ಲ ಯವ್ವ ಮಾಡಿ ಕುಂತತಿ. ನನಗ ಸಾಲ ಪಾಲ ಅಂದ್ರ ಮೈ ನಡುಕ್ತತಿ. ಈಗ ಹೇಳುದ್ ಸುಳ್ಳಲೇ ರೇಣಿ, ಆಕಿ ಗಂಡ ಗೌಡ ನಮ್ಮ ಮನ್ಯಾನ ಅವನ್ ಮುಂದ ಕತಿ ಮಾಡಿ ಹೇಳ್ಯಾನ ಎಲ್ಲ ನಿನ್ನೆ ಸಂಜೆ ಮುಂದ. ಏನ ಅವಲಕ್ಕಿ ತಿಂದಿದ್ದು ಅವನ ಹೇಳಿದ್ದ. ಮತ್ತ ಈಕಿ ಏನೈತಲ್ಲ ಸಾಲ ತಗಸ್ಕೊಳ್ಳೋಣ ದುಡಿದ್ ಹರಿಯಾಕ್ ಬರ್ತತಂದು ತಗಸ್ಯಾಳ ಅದ್ರ ಕೈಲೆ ಉಬ್ಬಿಸಿ ಪಾಪ. ಹಾ, ಈಗ ದುಡಿಮಿಲ್ಲ ಏನ್ ಮಾಡ್ಲ, ನೀನ ಎಲ್ಲಾರ ದುಡ್ಯಾಕ್ ಹೋಗಿ ಕಟ್ಟಂತ ಅಂತ. ಅಯ್ಯ ಈಗ್ಲೇ ಕರಿತ್ ಬಿಡು ಹಂಗಾರ ನನಗ. ಅದಕ್ಕ ಬಾರ್ಕೊಳ್ ತಗೊಂಡ್ ಬೆನ್ನ ಹತ್ಯಾನವ ಮತ್ತಿಂತ ಮಾಡೋದಕ್ಕ. ಸುಳ್ಳನ ಯಾವ ಹೇಳ್ತಾ ಸಾರ್ ಮಾಡಿಲ್ಲ ಪಲ್ಯ ಮಾಡಿಲ್ಲ ಅಂತ ಹೇಳಿ. ಹೌದ್ಲಿ ರೇಣಿ, ಊರಾಗಿಂದ ಯಾವ್ದು ಹೊಸ ಸುದ್ದಿ ಇಲ್ಲನ? ಯವ್ವ ಎಲ್ಲಿ ಹೊಸ ಸುದ್ದಿ ತರಾಕ್ ಹೊಕ್ಕಿ ಹೋಗ ಯವ್ವ ಲಕ್ಷ್ಮಕ್ಕ. ನಮ್ಮ ಅತ್ತಿಗಳು ಸುದ್ದಿ ಕೇಳೋದ್ರಾಗ ವಾಕರ್ ಕಿಟ್ಟಿರ್ತತಿ, ಇನ್ ಹೊಸ ಸುದ್ದಿ ಎಲ್ ತರಾಕ್ ಹೊಕ್ಕಿ ಯವ್ವ? ಯವ್ವ ಬೇ, ಮನಿಗೆ ಬ್ಯಾಂಕ್ ನೀರು ಗಾಡಿ ತಗೊಂಡ್ ಬಂದು ಒದ್ರಾಡಕತ್ತಾರ. ಅದಕ್ಕ ಅಪ್ಪಾಜಿ ನಿಮ್ಮವ್ವ ಎಲ್ಲದ ನೋಡ ಹುಡುಕಿ ಕರ್ಕೊಂಬಾ ಅಂತ ಹೇಳಿ ಕಳ್ಸೇತಿ. ಅಯ್ಯಯ್ಯೋ, ಮತ್ ಬಂದ್ರ ಒಕ್ಕರು ಬಾರ್ಲ್ ಬಡಿಲಿ ಆಗಲೇನ ಹೋಗ್ಯಾವಲ್ಲ ಹಾಳಾಗಿ ಮತ್ ಒಕ್ಕರ್ಸ್ಯಾವ. ಲಕ್ಷ್ಮಕ್ಕ ಬಂತ ನೋಡು ಹೊಸ ಸುದ್ದಿ. ರೇಣಿ ಕುಳ್ಮಿನ್ರಿ, ಯಾಕ ಮೈಯಾಗಿನ್ ಸೊಕ್ಕ ನಿನಗ? ನನ್ನ ಮನೆಯ ಹೊಸ ಸುದ್ದಿ ಅಂತೀಯಲ್ಲ ಬಗ್ಗು. ನೀನ ಊರ್ ಮಂದಿ ಹೊಸ ಸುದ್ದಿ ಕೇಳಿದಿ, ನಿಂದ ಮನೆ ಅಂದ ಹೊಸ ಸುದ್ದಿ ಆತ್ ನೋಡಿ ಇವತ್ತು ಊರಾಗ. ಯವ್ವ ಲಕ್ಷ್ಮಕ್ಕ, ಹೋಗು ಬ್ಯಾಂಕ್ ನೀರ್ ಕರೆಯಕತ್ತಾರಂತ ಹೋಗ್ ಜವಾಬ್ ಕೊಡು. ಮತ್ ಇಲ್ಲೇ ಬಂದ್ಗಿಂದಾರ ಗಾಡಿ ತಗೊಂಡ ಹೋಗ. ಯವ್ವ ಇದು ನನ್ನ ಮಗ ಭಾಡೆ ಐತ್ವಾ, ಅವ್ರ ಅಪ್ಪನಂಗ ಐತ್ ನೋಡ್ ಸುದ್ದ. ಒಟ್ಟ ಸ್ವಾದ ಸೊನ್ನಿ ಏನೂ ಇಲ್ಲ. ಮೆಲ್ಲಕ್ಕ ಕಿವ್ಯಾಗ ಹೇಳೋದ್ ಬಿಟ್ಟು ಎಲ್ಲಾರ ಮುಂದೆ ಹೇಳಿ ಹೊಸ ಸುದ್ದಿ ಮಾಡಿದ ನೋಡು ಭಾಡೆ. ಬಾರ್ ಬೇ ದೌಡೆ, ನಡಿ ಹೋಗುಣ.
ತಡ್ರೆ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವೆ. ಹಂಗ ನಮ್ಗೆ ಯಾರ್ಯಾರು ಇಲ್ಲಿವರೆಗೂ ಕಮೆಂಟ್ ಮಾಡಿರಿ, ಎಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆಗಳು. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.